ಅಯ್ಯ, ಹನುಮಂತ ಮುತ್ತೆ ನೋಡ್ರಿ ಈಗ ಬಾಳೆಹಣ್ಣು ತಿನ್ಕಂತ ನಿಂತಾನ. ಅಯ್ಯ, ಬಾಳೆಹಣ್ಣು ಹಿಂದಗಡೆಗೆ ತಿನ್ನಮಂತಿಗೆಪ್ಪ.
ಕೆಸರಿನಿಂದ ಏನ ಎತ್ತು ಎತ್ತಲ್ಲ ಮಾಡ್ತೀನಿ ನಾನು. ಎತ್ತು ಮಾಡ್ತೀನಿ. ಮತ್ತೆ ಮನುಷ್ಯ ಮಾಡಲ್ಲ ಅಣ್ಣನ.
बस बस, बहुत होता मैं कैले इतना ना तो बस. ನನ್ನ ಕಾಲು ಜರಗನಕ್ಕಿಲ್ಲ, ಪ್ಯಾಂಟ್ ಜರಗಲ್ಲ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಶುಭೋದಯ. ಅಂದ್ರೆ ಹಸ್ತಗುಡಿ ಬಳಿ ನೋಡ್ರಿ, ದೇವ್ರ ಗುಡಿಗೆ. ಯಾಕಂದ್ರೆ ಪೂಜೆ ಮಾಡಿ ಪವಿ ನೋಡ್ರಿ ಹೆಂಗ. ನಿನ್ನೆ ಡ್ಯಾನ್ಸ್ ಇತ್ತು ನೋಡ್ರಿ, ಈಗ ಡ್ಯಾನ್ಸ್ ಮಾಡ್ಯಾಳ. ಮುಂಜಾನೆ ಎದ್ದು ಕುಮಾರಣ್ಣ ಹಾಲು ಬಾ ರುಂಡಾನು ಅಂತ ಮಾಡ್ಯಾಳ ಅಂತ ನೋಡ್ರಿ ಡ್ಯಾನ್ಸ್. ಇಲ್ಲಿ ನೋಡ್ರಿ ಈಗ ಫುಲ್ಲು ಚಳಿ ಹೊಡಕ್ ಕುಂತದ ನೋಡ್ರಿ. ನೋಡ್ರಿ, ಮಂಜು ಮಂಜು ಕಾಣ್ತಿರ್ಬೇಕು ಊರು. ತಣ್ಣು, ಫುಲ್ಲು ತಣ್ಣು, ಇಷ್ಟು ಚಳಿ ಕುಂತದ. ದೇವ್ರ ಗುಡಿ ಸ್ವಲ್ಪ ತೊಳಿಬೇಕು ಈಗ. ತೊಳೆದ ಕೇಸಿಂದ ಪೂಜೆ ಗೀಜೆ ಮಾಡಿ. ನೋಡ್ರಿ ಈಗ ಎಲ್ಲಷ್ಟು ತೊಳೆದೆ ನೋಡ್ರಿ. ಇಲ್ಲಿ ನೋಡ್ರಿ ಈಗ ಎಲ್ಲಷ್ಟು ಇದು ಇಷ್ಟು. ಮತ್ತು ಹೊರಗೆ ಭೀ ತೊಳೆದೀವಿ ನೋಡ್ರಿ. ಇಷ್ಟು ತಕ ಇತ್ತು ನೋಡ್ರಿ. ಈಗ ಹೋಗಿ ತುಂಬಿ ಕೊಡಕ್ಕಂತ ನಾನು ತೊಳ್ಕೊಂತೀನಿ. ಇನ್ನೂ ಸ್ವಲ್ಪ ಅದೆಲ್ಲ ಅಷ್ಟು ತೊಳೆದ್ವಿ ನೋಡ್ರಿ, ಸುತ್ತ ತೊಳೆದ್ವಿ. ಮುಂಜಾನೆ ಮುಂಜಾನೆ ಇಲ್ಲಿ ತೊಳೆದ್ವಿ ಎಲ್ಲ ಗರ ಅಂಬರ್ಲತ್ತಾವ ನೀರು. ಆದ್ರೆ ಏನು ತಣ್ಣಗಿಡವಲ್ದು, ಬರ ಮುಂದೆ ತಣ್ಣಗಿಟ್ಟಿತ್ತು ಅಷ್ಟೇ. ನೀರು ತೊಳೆದ ಮ್ಯಾಗ ಐತೆ, ತಣ್ಣಗಿಡವಲ್ದು. ಇಲ್ಲಿ ನೋಡ್ರಿ, ಊರೆಲ್ಲ ಅಷ್ಟೈತು. ಪವಿ ಹೊಡ್ಯಾಕಂತಳ. ಅಕ್ಕಿ ಸ್ವಲ್ಪ ತೊಳಿತದ ಈಗ, ಹೌಸ್ ನೀರು ಆಗಿಬಿಡ್ತದೆ ಇನ್ನೊಂದ್ಸಲ. ನಮಸ್ಕಾರ ಮಾಡ್ರಿ ನೀವು ಬಿ. ನೋಡ್ರಿ, ದೀಗ ಹಾಕೊಂಬರ್ರಿ, ಅಗರಬತ್ತಿ ಹಚ್ಚಂಬರ್ರಿ ಪವಿ.
ಬರ್ತದಿಲ್ಲ.
ಬರ್ರಿ, ನಮಸ್ಕಾರ ಮಾಡ್ರಿ. ಈಗ ಎಲ್ಲ ಎಷ್ಟು ತೊಳೆದಿ ನೋಡ್ರಿ. ಇದ್ರಾಗ ಏನೋ ಆದ ಇದ್ರಾಗ. ಸೂರ್ಯೋದಯ ಆಯ್ತು. ಇಬ್ಬರೇ ಹೋಗಂಬರ್ರಿ, ಪವಿನ ಇಬ್ಬರೇ ಬಂದಿವಿ. ಟೈಮ್ ಎಷ್ಟಾಯ್ತು?
7:11, 7:11 ಆಗ್ಯದ ನೋಡ್ರಿ. ಇಲ್ಲಿ ಹನುಮಾನ್ ದೇವ್ರ ಗುಡಿಗೆ ಬಂದೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಹೊಸದು ಕಟ್ಲತ್ತಾರ ನೋಡ್ರಿ ಮ್ಯಾಗ ನೋಡ್ರಿ. ಅವಾಗ ಮೊದ್ಲು ಕಟ್ಟಿದ್ದಿಲ್ಲ, ಈಗ ಪೂರ ಯಾಕಂದ್ರೆ ಸ್ವಲ್ಪ ಚಲೋ ಕಾಣ್ತದೆ. ಈಗ ನೋಡ್ರಿ, ಮೊದಲ್ಕಿಂತ ಎಷ್ಟು ಚಲೋ ಕಾಣ್ಲತ್ತದ, ಕಾಣ್ತದ ನೋಡಿ. ಫಸ್ಟಿಗೆ ನಾನು ಅದು ಫೋಟೋ ಇದನ್ರಿ ಸ್ವಲ್ಪ ಇಲ್ಲಿ ಹಾಕಿರತ್ ಮಾಡಿದೆ, ಹಾಕಿಲ್ಲ. ಇವತ್ತು ಬಂದು ಪೂಜಾರಿ ಒಳಗೆ ನೋಡ್ರಿ. ನೋಡ್ರಿ, ರಾಮ ಮಕ್ಕಂದ ನೋಡ್ರಿ. ಈಗ ನಮಗೇನು ಮಾಡಲ್ಲ ರಾಮ, ಯಾಕಂದ್ರೆ ಮೊದಲಿಂದ ನಾನು ನಮಗೆ ಅದ್ರ ಸಲುವಾಗಿ. ಬೇಡ, ಲೇಟ್ ಆಗ್ತದ. ಇಲ್ಲ, ಅದಕ್ಕೆ ಇದು ಇತ್ತಿದ್ರ ಅಲ್ಲಿ ತೆಗ್ದಾರ ನೋಡು. ನೋಡ್ರಿ, ಮುಂಜಾನೆ ಮುಂಜಾನೆ ದೇವ್ರದ್ದು ಇದು ಮಾಡಿದ್ರೆ, ಸೇವೆ ಮಾಡಿದ್ರೆ ಸ್ವಲ್ಪ ನಮಗೆ ಶಾಂತಿ ಸಿಗ್ತದೆ ಸ್ವಲ್ಪ. ಅದ್ರ ಸಲುವಾಗಿ ನಾನು ಜಾಸ್ತಿ ಇದು ನಮ್ಮ ದೇವ್ರದ್ದು ಮತ್ತು ಇದು ದೇವ್ರು, ಎರಡು ದೇವ್ರು ಮಾಡ್ತೀನಿ. ಯಾರ ಕುಂತಾರ ಒಳಗೆ ನೋಡ್ರಿ. ಇನ್ನೂ ತರ್ದಿಲ್ಲ, ಪೂಜಾರಿ ಬಂದಿಲ್ಲ ಅನ್ನಿಸ್ತದ. ಬಂದ್ಮ್ಯಾಗ ತೆರಿತಾನೆ. ಇನ್ನೂ ಟೈಮ್ ಆಗಿಲ್ಲ, ಟೈಮ್ ಆಗಿ ತೆರ್ದಿರ್ತದೆ ನೋಡ್ರಿ. ಇದು ಹೆಂಗೆ ಇಟ್ಟಾರ, ಯಾಕಂದ್ರೆ ದುಷ್ಟ ಶಕ್ತಿ ಯಾವುದು ಬರ್ಬಾರ್ದಂತ ಮ್ಯಾಗ ಕಟ್ತಾರೆ ಅದು. ನೋಡಿ, ಆಡ್ಕೊಂಬಂದು ಹಾಂ. ಓ, ಮ್ಯಾಗ ಬೇಡ, ಬೈತಾನ ನೋಡಂಬ. ನಿನಗೆ ಎಲ್ಲಿ ಯಾರಕ್ಕೆ ಬರ್ತದೆ ಮ್ಯಾಗ? ಈಗ ನೋಡ್ರಿ, ಅಲ್ಲಿ ಮ್ಯಾಗ ಹೋಗಮ್ಮನ ಕುಂತಾಳ ನೋಡ್ರಿ. ಅದು ಬಿಳಿ ಕಟ್ಟಿರಲ್ಲ ಮ್ಯಾಗ ಬಾ, ಅಲ್ಲಿ ತೋರಿಸ್ತೀವಿ ಬರ್ರಿ, ತೋರಿಸ್ತೀವಿ ಹೆಂಗಂತ. ಇವತ್ತು ಬಂದೀವಿ ನೋಡ್ರಿ ಮತ್ತೆ ಎಷ್ಟು ದಿನಕ್ಕೆ ಬಂದು ಕಿಸಿಂದ. ಯಾಕಂದ್ರೆ ಮುಂಜಾನೆ ಬರ್ಬೇಕಂದ್ರೆ ವೀಡಿಯೋ ಎಡಿಟಿಂಗ್ ಅವು ಇರ್ತಾವೆ, ಬರೋಕ್ಕಾಗಲ್ಲ. ಬಂದ್ವಿ ಅಂದ್ರೆ ಈ ಕಡೆ ಬಂದ್ಬಿಡ್ತೀವಿ. ಬರ್ಬೇಕಂತ ಬರಲ್ಲ, ಆಯ್ತು ಅನ್ಸಿತ್ತಂದ್ರೆ ಪಟ್ನ ಆಯ್ತು ನಿಂದಿರ್ಸ್ಬಿಡ್ತೀನಿ ಗಾಡಿ ಈ ಕಡೆ ಬಂದು. ಅಲ್ಲಿ ನೋಡ್ರಿ, ಈಗ ಅವತ್ತು ತೋರಿಸಿದ್ನಲ್ಲ, ಎಷ್ಟು ಕಟ್ಟ್ಯಾರ ನೋಡ್ರಿ, ಪೂರ ಕಂಪ್ಲೀಟ್ ಆಗ್ಯದ ನೋಡ್ರಿ. ಒಂದು ದಿವಸ ತೋರಿಸಿದೆ ನಿಮಗೆ ಮ್ಯಾಗ. ಇನ್ನೂ ಕಟ್ಲತ್ತಿದ್ರು, ಇಟ್ಟಂಗಿಲಿಂತ ಕಟ್ಲತ್ತಿದ್ರು. ಯವ್ವ, ಇಲ್ಲಿ ಇದ್ರ ಮ್ಯಾಗ್ಲಿಂತ ಇರ್ಬೇಕು ಅನ್ಲತ್ತದಕ್ಕೆ ಬೇಡವಾ ಯವ್ವ. ನೋಡ್ರಿ, ಶಿವನ ಗುಡಿ, ಶಿವ ಮತ್ತೆ.
ಅವತ್ತು ಮಾಡೋಗಿದ್ದಿ ನೋಡ ಇಲ್ಲಿ.
ಹಾಂ, ಆ ಕಡೆ ಕೊಡು ಹೋಗಿ, ಆ ಕಡೆ ಮ್ಯಾಗ ಹೋಗ್ತು, ಮ್ಯಾಗ ಹೋಗ್ಲಿ, ಬ್ಯಾಡಗೆ ಹೋಗೋದು. ಆದ್ರೆ ನೋಡ್ರಿ, ಹಚ್ಚಿಗೆ ನೀವು ಸುಮ್ಮನೆ ಹಚ್ಚಿಗೆ ನಾನು ಬಿ, ಯಾಕಂದ್ರೆ ಮೈ ತಕೊಂಡಿಲ್ಲಲ್ಲ. ಈಗ ಮತ್ತೆ ಮೈ ತಕೊಂಡ್ರೆ ಹೋಗಿಬಿಡ್ತದೆ ಎಲ್ಲ ಅಷ್ಟು. ಅವತ್ತಿಲ್ಲಿ ಊಟ ಮಾಡಿಸಿದ್ರಲ್ಲ, ಅಮಾಸೆ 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 ಅಮಾಸೆಗೆ ಇಲ್ಲಿ ಊಟ ಮಾಡಿಸ್ತಾರೆ ನೋಡ್ರಿ. ಗಿಡ ಇತ್ತು ನೋಡ್ರಿ, ಇಲ್ಲಿ ಕಡ್ದಾರ ನೋಡ್ರಿ. ನೋಡ್ರಿ, ಎಷ್ಟು ಚಲೋ ಕಾಣ್ಲತ್ತದ. ಅಯ್ಯೋ, ಇವು ಬಿ ಕಡ್ದಾರ ಎಲ್ಲ ಈ ಕಡೆ. ಆಟ ಆಡೋಗಿ ಬಿಡೋಣ ನೋಡ್ರಿ. ಅವ್ರು ಕಡ್ದ ಗಿಡ ಇಲ್ಲಿ ಹಾಕ್ಯಾರ ನೋಡ್ರಿ. ಟಂಟಣ ಎಲ್ಲ ಸಹ ಕಟ್ಟಾರ ನೋಡ್ರಿ. ಎಷ್ಟು ಕಡದಾರ ಎಲ್ಲ ಹಾಕ್ಯಾರ ಇಲ್ಲಿ. ಈ ಕಡೆ ಹಿಂದ ಇದರಿಂದ ಏನದ ಅಂದ್ರೆ ಹಳ್ಳ ಅದ ನೋಡ್ರಿ. ಅಲ್ಲಿ ನಾವು ದಾರಿಗೆ ಅಲ್ಲಿ ಸ್ಕೂಲಿನ ಬಿಲ್ ಹೋಗ್ತೀವಿ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ಇದ್ರ ಹಿಂದನೇ ಹಳ್ಳ ಅದ. ಈಕಿ ನೋಡ್ರಿ, ಇಲ್ಲಿ ಆಟ ಆಡಕತ್ತಾಳ. <laughs> ನಂದು ಒಂದು ನಾ ಬಿ ಆಟ ಆಡ್ತೀನಿ. ಹಾಂ, ತಗ್ ಬಾ, ನಂದು ನಂದು, ಜಲ್ದಿ ಬಾ, ಜಲ್ದಿ ಬಾ, ಪೂಜೆ ಬರ್ತಾನೆ ಬಾ.
ಮುರಿಬೇಕು, ಮುರಿಯಲ್ಲ.
ಇಲ್ಲ, ಮುರಿಯಲ್ಲ. ಕಾಕಿದ್ರೆ ಗಾಡಂಬ. ಇಲ್ಲ, ಏನು ಬಡಿಯಲ್ಲ. ಅಂದ್ರೆ ಹಿಡ್ಕೊ ಹೋಗ್ ನೋಡಿ, ಇಲ್ಲಿ ಮುಂದೆ ಬಂದು ಬಿಡುತ್ತೀನಿ ನೋಡು.
ಅಯ್ಯ, ನನ್ನ ಕಾಲು ಜರಗನಕ್ಕಿಲ್ಲ.
ಅಯ್ಯೋ.
ಪ್ಯಾಂಟ್ ಜರಗಲ್ಲ, ಯಾಕಂದ್ರೆ ಪ್ಯಾಂಟ್ ಇದ್ರದ್ದು, ಅದ್ರಲ್ಲಿ ಪ್ಯಾಂಟ್ ನೀರು ಹಾಸಿ ಅದು.
ಕಾಕ, ಅದು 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 ಅದು.
ಹೆಂಗೆ ಕೊಡ್ಬೇಕು?
ಕುಂದ್ರಕ್ ಬರಲ್ಲ ನೀವು ಸಣ್ಣ.
ಇಲ್ಲಿ ಕೂಡಕ್ಕೆ ಬರಲ್ಲ ನೋಡ್ರಿ, ನನಗೆ ಅಷ್ಟೇ ಬರ್ತದೆ ಇಲ್ಲಿ.
ಖಾಲಿ ಆಗ್ತದೆ ದಬ್ಬತಿ.
ಕೊಡಕ್ಕೆ ಬರಲ್ಲ.
ಕಾಕ, ಅದು ಅದು ಆಡ್ತ ನೋಡಪ್ಪ.
ಫಸ್ಟ್ ನಾನು ಹಬ್ಬ ಆಮೇಲೆ ನೀನು. ಉಯ್. ಉಯ್. ಆ. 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 ಹಾ, ಬನ್ನಿ ಬಾ. ಕೊಡಂಗೆ ನೀ ಬಿ ಕಡೆ ನಿಂದ್ರಸ್ ಕೊಡು. ನಮ್ಗೆ ಯಾರು ತಗೋರಿಲ್ಲ ನೋಡ್ರಿ. ಆತ ನೋಡ ಹನುಮಂತ ಮುತ್ತೆ ಈಗ ಇಲ್ಲಿ ನಿಂತ ನೋಡ್ರಿ. ಅಂತ ನಿಮ್ಗೆ ಕಾಣವಲ್ಲ, ನನ್ಗೆ ಒಬ್ಬತ್ತ ಕಾಣ್ಲತ್ತದ, ಪವಿ ಬಿ ಕಾಣವಲ್ಲ ಹನುಮಂತ ಮುತ್ತೆ. ಅಂದ್ರೆ ನನ್ ತೂಗಲತ್ತನ, ತಾತನೇ ತೂಗಲತ್ತ ನೋಡ್ರಿ ಈಗ. ಟಿಂಗ್. ಟಿಂಗ್. ಹನುಮಂತ ಮುತ್ತೆ, ಸ್ವಲ್ಪ ಜೋರ್ ತಗೋ, ಸ್ವಲ್ಪ ಜೋರ್ ತಗೋ. ಅಯ್ಯ, ಹನುಮಂತ ಮುತ್ತೆ ನೋಡ್ರಿ ಈಗ ಬಾಳೆಹಣ್ಣು ತಿನ್ಕಂತ ನಿಂತಾನ. ಅಯ್ಯ, ಬಾಳೆಹಣ್ಣು ಹಿಂದಗಡೆಗೆ ತಿನ್ನಮಂತಿಗೆ ಅಪ್ಪ, ಸ್ವಲ್ಪ ತೂಗು ನಮ್ಗೆ. ಹೋಗ್ತೀವಿ ಈಗ ನಾವು. ಈ ಪವಿ ಕಾಣಲ್ಲ ಬಿಡು ನಿನ್ಗೆ, ನನಗೆ ಅಷ್ಟೇ ಕಾಣ್ತಾನ ನೋಡ್ರಿ ಈಗ. ಇನ್ನಾದ್ರೂ ಬಿ ನಿಂದ್ರ ಹೊಲ್ದು ನೋಡ್ರಿ, ಯಾಕಂದ್ರೆ ಹನುಮಂತ ಮುತ್ತೆ ತೂಗಲತ್ತನ.
ಇದು
ಕರೆ ಹಾಂ.
ನೀರು ಜೋರ್ ತೆಗ್ದು.
ಅಲ್ಲಿ ಹನುಮಂತ ಮುತ್ತೆ ತೂಗಲತ್ತನ, ನಿಂದ್ರಬೇಕಲ್ಲ, ಯಾಕೆ ನಿಂದ್ರ? ಹನುಮಂತ ಮುತ್ತೆ ತೂಗಲತ್ತ ನೋಡ್ರಿ ಈಗ. ಯಾಕಂದ್ರೆ ನಿಂದ್ರಬೇಕು, ಯಾಕೆ ನಿಂದ್ರ?
ಕಲಿ ಆಡತೀನಿ ನಾನು.
ಹನುಮಂತ ಮುತ್ತೆ, ಅಯ್ಯೋ, ಹನುಮಂತ ಮುತ್ತೆಗೆ ಸಾಕಾಯ್ತು ನೋಡ್ರಿ. ಬಿಡು, ನೀ ತೂಗೋದು ಬೇಡ, ನಡಿ. ಸರಿ, ಸ್ವಲ್ಪ ನೀ ಗುಡಿಯಾಗ ಕೊಡು. ಅಲ್ಲಿ ಯಾರನ್ನ ಬಂದಾರ ನೋಡಿ, ಪೂಜೆ ಮಾಡ್ಲತ್ತಾರ, ಆರತಿ. ನೀ ಅವ್ರದ್ದು ಪ್ರಸಾದ ತಿನ್ನು ಹೋಗು. ಹಂಗೆ ಕೊಡು ಅವ್ರಿಗೆ ಸ್ವಲ್ಪ ಪ್ರಸಾದ. ಹೋಗು ಹೋಗು. ಹಾಂ, ಇವ ನಡಿ ಹೋಗ.
ಇದು ಜೋರ್ತು.
ನಡು ಹೋಗಂಬ, ಬಾ ಹೋಗಂಬ. ನೋಡ್ರಿ, ಮಸ್ತ್ ಮಜಾ ಬಂತು ನೋಡ್ರಿ ಇಲ್ಲಿ ಬಂದು. ದೇವ್ರದ್ದು ಆಶೀರ್ವಾದ ಭೀ ಐತೆ, ಆಟ ಆಡಿದಂಗೆ ಬಿದ್ದೆ ಐತೆ. ಯಾಕಂದ್ರೆ ಇದು ಆಡಕ್ಕಲ್ಲ ನಾವು ಯಾವತ್ತು, ಯಾವಾಗ ಅಷ್ಟೇ. ನೋಡ್ರಿ, ಹನುಮಂತ ಮತ್ತೆ ಒಬ್ಬತ್ನೇ ಆಡ್ಲತ್ತ ನೋಡ್ರಿ. ನೋಡ್ರಿ ಎಷ್ಟು ಹುಷಾರ. ನಾವು ಇದ್ದಾಗ ತೂಗಂದ್ರೆ ತೂಗ್ಲಿಲ್ಲ, ಅಲ್ಲಿ ಒಬ್ಬತ್ನೇ ನಿಂತು ಆಡಕ್ಕುಂತ ನೋಡ್ರಿ ಹನುಮಂತ ಮುತ್ಯಾಗ. ಎಷ್ಟು ಹುಷಾರ. ನೀನು ಮಾಡಿ, ನೀನು ಇನ್ನೊಂದ್ಸರಿ ನೀನು ಮಾತಾಡ್ಸಿದ್ವಿ ಅಂತ. ನಮಸ್ಕಾರ ಮಾಡಿ ಹೋಗಂಬರ್ಲ ಅಷ್ಟು. ನಮಸ್ಕಾರ ಮಾಡಿ ಹೋಗಂಬ. ಈಗ ಕಾಲು ಬುಡ್ಕಿಂದ ಹಾಕ್ಯಾರ ಹೊಸದ. ಟನ್ ಟನ್. ನಮಸ್ಕಾರ ಮಾಡ್ರಿ ನೀವು ಭೀ. ಹಾಂ, ಯಾಕೆ ಇನ್ನೂ ತರದಿಲ್ಲಲ್ಲಪ್ಪ? ಇಷ್ಟೊತ್ತಿಗೆ ತೆರಿಬೇಕು. ಬರ್ರಿ ಹೋಗಂಬರ್ರಿ. ಯಾಕೆ ಇನ್ನೂ ತರ್ದಿಲ್ಲ ನೋಡ್ರಿ ಗುಡಿ. ಈಗ ಊಟ ಮಾಡಕ್ ಕುಂತೀವಿ ನೋಡ್ರಿ. ಚಿನ್ನಿ ಬಿ ಬಂದಾಳ.
Hello, hi, good morning. ಊಟ ಮಾಡಿ.
ಈಕಿ ನೋಡ್ರಿ, ಅವ್ರ ಮನೆಗಿದ್ದಾಗ ನಾನು ವಿಡಿಯೋನೇ ನೋಡಿಲ್ಲ ನೋಡ್ರಿ ಇವ್ರು.
ನೋಡಿರಪ್ಪ.
ಯಾರ ಫೋನ್ಯಾಗ ನೋಡಿ?
ನೋಡಿಲ್ಲ ನೋಡ್ರಿ.
ಈಕಿ ನೋಡಿಲ್ಲ ನೋಡ್ರಿ. ಈಕಿಗೆ ಯಾರು ಸಪೋರ್ಟ್ ಮಾಡಬೇಡ್ರಿ, ಈಕಿ ಯಾರು ಲೈಕ್ ಮಾಡಬೇಡ್ರಿ.
ವಿಡಿಯೋ ಮಾಡ್ತಾವ.
ಊಟ ಮಾಡಕ್ ಕುಂತೀವಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ. ಸೌರವ್ ಜೋಶಿ ಬ್ಲಾಗ್ ನೋಡ್ಲತ್ತೀವಿ ನೋಡ್ರಿ. ಈಗ ಇವ್ರು ಸಾಲಿಗೆ ಹೋಗ್ತಾರ, ನಾ ಬಿ ದುಕಾನ್ಗೆ ಹೋಗ್ಬೇಕು ಈಗ.
ಇವತ್ತು ಬುಧವಾರ, ಅದಕ್ಕೆ ವೈಟ್
ವೈಟ್ ಡ್ರೆಸ್, ಬುಧವಾರ ಅದು. ಭವಿ, ಪವಿ, ಪವಿ.
ನೋಡ್ರಿ, ನಾವು ಈಗ ಹೊಂಟಿದೀವಿ. ಇಕ್ಕಿ ನಮ್ಮ ಪ್ರವಣಿ ಬರ್ತಿರತ್ತ ನಿನ್ನೆ, ಇವತ್ತು ಡ್ಯಾನ್ಸ್ ಶಿಕ್ಷರ ನೋಡ್ರಿ. ಗಾಡಿ ತಗೊಂಬೋಗ್ಬೇಕಂದ್ರ ಕಾಕ ಬೇಡ ಅಂತನ್ರಿ. ನಾವೀಗ ನೋಡ್ರಿ, ನಮ್ಮ ಅಂಗಳ ನೋಡ್ರಿ ಹೆಂಗಿದೆ. ನಮ್ಮ ಕಾಕ ನೋಡ್ರಿ.
ನೋಡ್ರಿ, ಈಗ ಸಾಲಿಗೆ ಹೊಂಟ್ವಿ ನೋಡ್ರಿ. ಇವ್ರು ಸಾಲಿಗೆ ಹೊಂಟ್ವಿ ನೋಡ್ರಿ. ಇವ್ರು ಸಾಲಿಗೆ ಹೋಗ್ತಾರ, ನಾ ದುಕಾನ್ಗೆ ಹೋಗ್ತೀನಿ.
ನಮ್ಮ ಅಪ್ಪನ ಮೇಲೆ ದಿನ 5 ರೂಪಾಯಿ ಸಿಕ್ಕತ್ತೀನಿ ನೋಡ್ರಿ ನಾ.
ಯಾಕೆ?
5 ರೂಪಾಯಿ ಒಂದು ದಾಸೆಗಳ ಯಪ್ಪ.
5 ರೂಪಾಯಿಗೆ ಒಂದು ದೋಸೆ?
ಓಣಾಗ.
ಯಾರು ಮಾಡ್ತಾರೆ 5 ರೂಪಾಯಿಗೆ ಒಂದು ದೋಸೆ?
ಚಟ್ನಿ ಬ್ಯಾಗ್ ಕೊಡ್ತಾರೆ.
ಐ, ಇಲ್ಲಿ ನೋಡ್ರಿ ಈಗ 5 ರೂಪಾಯಿಗೆ ಒಂದು ದೋಸೆ ಯಾರು ಕೊಡ್ತಾರೆ?
ಸಣ್ಣ ಗುಂಡ.
ಕಿಪ್ಪೋರಿ ನಂಗೆ ಸಣ್ಣ ಗುಂಡ.
ಸ್ಮೈಲ್ ಇನ್ನೊಬ್ಬ ಬಂದ.
ಹೂವ ನಿನ್ನ ಗಿಡಕಂತೀನಿ. ಹಿಡ್ಕರ್, ಈ ಪೋರಿ ಗಿಡಕರ್, ಈ ಪೋರಿ ಗಿಡಕರ್, ಈ ಪೋರಿ ಗಿಡ.
ಸ್ಮೈಲ್ ಇಲ್ಲ ಅಂದ್ರೆ.
ಓ, ಎಡ್ಡು ಚಿಕ್ಕ ಬೈತಾರೆ.
ಸ್ಮೈಲ್ ನಾನಪ್ಪ.
ಏನಾದ್ ನಿಂಬುದು ಇವತ್ತು? ಈಕಿ ಡ್ಯಾನ್ಸ್ ಸೇರಿ ಅಂತ ನೋಡ್ರಿ.
ಇಟ್ಕೊಂಡು ಹೋಗ್ತೀನಿ ನೋಡ್ರಿ ನಾ.
ಇವ ಕಳ ನೋಡ್ರಿ, ಏನು ಮಾಡ್ಲತ್ತನ್ಗ. ಕುಂಟ ಬಿಲ್ಲೆ ಆಡ್ಲತ್ತನ.
ಚಿತ್ರಕಲೆ ಇಳಿಸಂತ ಯಾರಿದ್ರು.
ಹಾಂ.
ಟೀಚರ್ ಒಬ್ಬ ಬೇಡ.
ಕೆಸರಿನಿಂದ ಏನ ಎತ್ತು ಎತ್ತಲ್ಲ ಮಾಡ್ತೀನಿ ನಮ್ಮಿ. ಎತ್ತು ಮಾಡ್ತೀನಿ. ಮತ್ತೆ ಮನುಷ್ಯ ಮಾಡಲ್ಲ ಅಣ್ಣನ, ಮನುಷ್ಯ ಮಾಡಲ್ಲ.
ಯಾರಿಗೆ ನನಗೆ ವ್ಯವಸ್ಥೆ ಕೆಸರಿನಿಂದ. ಹಾಂ, ನನಗೆ ವ್ಯವಸ್ಥೆ
ಮೊಸಳೆ ಕಾಕ ಹೆಂಗ್ ಮಾಡ್ತಾರೆ ಗೊತ್ತಾನು? ಮೊಸಳೆ ಹೆಂಗ್ ಬರಲ್ಲ, ಅದಕ್ಕೆ ಬೆಳ್ಳುಳ್ಳಿ ಹಲ್ಲುಗಳಿಲ್ಲ, ಬೆಳ್ಳುಳ್ಳಿ ಇಡ್ತಾರೆ, ಅದಕ್ಕೆ ಚುಚ್ತಾರೆ ಬೆಳ್ಳುಳ್ಳಿ. ಬಾಯ್.
ಟಾಟಾ. ಅವ್ರು ಆ ಕಡೆಯಿಂದ ಸಾಲಿಗೆ ಹೋಗ್ತಾರೆ, ನಾ ಈ ಕಡೆಯಿಂದ ದುಕಾನ್ ಕೊಡ್ತೀನಿ ನೋಡ್ರಿ. ಇವತ್ತು ವ್ಲಾಗ್ ಡೌಟ್ ನಾ ಮಾಡ್ತೀನಿಲ್ಲ, ಯಾಕಂದ್ರೆ ಸ್ಟೋರೇಜ್ ಎಲ್ಲ ಅದ್ರ ಸಲುವಾಗಿ ಪ್ರಾಬ್ಲಮ್ ಆಗ್ತದೆ. ಏಕ್ ಪ್ಲೇಟ್ ಒಗ್ಗರಣೆ ಇದೆ ನೋಡ್ರಿ. ಈಗ ಒಗ್ಗರಣೆ ಮಾಡಿ ಕೊಡ್ಲತ್ತ ನೋಡ್ರಿ ಈತ. ಏಕ್ ಪ್ಲೇಟ್ ಇದೆ ಒಗ್ಗರಣೆ ಇದೆ, ಏಕ್ ಪ್ಲೇಟ್. पेपर में लेकर आओ, पेपर में। अच्छा, स्पेशल लेकर आओ, ये लेकर जाओ, ये लेकर जाओ। ಇಲ್ಲಿ ನೋಡ್ರಿ, ನಮ್ಮ ಮಾಲಕ್ ಊರಿಗೆ ಹೋಗ್ಯ ನೋಡ್ರಿ. ದುಕಾನ್ದಾಗ ಸಾಮಾನೆಲ್ಲ ಅಷ್ಟು ತೆಗ್ದಾರ.
ಎಲ್ಲ ಪಪ್ಪಡ ಪಪ್ಪಡ.
बस बस, बहुत होता, मैं अकेले हूँ। कितना ना तो बस। पैसा कितना?
One, two, three. One, two, three, four, five, six, seven, eight, nine, 10, 10.
10 rupees. Hello.
ये तो नकली ये नकली पैसा है, नकली पैसा है।
हाँ? असली है पैसा बाबा।
असली नहीं है, नकली चाहिए।
तू कौन सा असली दिया ಒಗ್ಗರಣೆ मेरे को?
मेरे को नकली चाहिए।
नकली चाहिए? हाँ, ले, नकली ले, नकली।
ये असली है।
असली है ये? अरे यार, नकली कहाँ से लेकर आओ? हाँ? ನೋಡ್ರಿ, ಈತನ ಕಾಯ್ಕ ನೋಡ್ಲತ್ತ 5500. ಹಾಂ, ಅಲ್ಲೇ ನಕಲಿ.
ये असली है।
ಎಲ್ಲಿ ನಕಲಿ? ನಕಲಿ.
ये असली है।
ಛೇ. ಈಗ ನೋಡ್ರಿ, ಮನೆಗೆ ಹೋಗ್ಲತ್ತೀನಿ, ದುಕಾನ್ ಮುಚ್ಚಿದೀವಿ, ನಮ್ಮ ಮಾಲಕ್ ಊರಿಗೆ ಹೋಗ್ಯಾನ. ಈಗ ನೋಡ್ರಿ, ಒಂದು ಹುಡುಗ ಸಿಕ್ಕಿದ ನೋಡ್ರಿ. ಏನಂದ್ರ ಫಾಲೋ ಮಾಡ್ತಾನಂತ, ಫಾಲೋ ಮಾಡಲ್ಲ, ನನ್ನ ವಿಡಿಯೋ ನೋಡ್ತಾನ. ಆದ್ರೆ ನಾನು ಫಾಲೋ ಮಾಡಕ್ಕೆ ಕುಂತಿದ್ದ, ಹೆಸ್ರು ಹೊಡ್ಕಂದ, ಹೆಸ್ರು ಹೊಡೆದೆ ಅವ್ನ ಮೊಬೈಲ್ದಾಗ. ಈಗ ಇಲ್ಲೇ ಜಸ್ಟ್ ಬರ ಬಂದಾಗ ವ್ಲಾಗ್ ಚಾಲು ಮಾಡಿದ್ಲ. ಈಗ ಕತ್ಲ ಕಾಣ್ತದ, ಮುಂದಾಗ ಚಾಲು ಮಾಡೋಣ. ನೋಡ್ರಿ, ಏನು ಹೇಳಕ್ ಕುಂತಿದ್ನಿ ಅಂದ್ರೆ, ಅಲ್ಲಿ ಬರ್ಲತ್ತಿದ್ನಿಲ್ಲ, ಅವ ನನಗೆ ಫಾಲೋ ಮಾಡಲ್ಲ. ಒಂದು ಹುಡುಗಕ್ಕೆ ಇಷ್ಟ ಆದ.
ಫಾಲೋ ಮಾಡಲ್ಲ, ಆದ್ರೆ ನನ್ನ ವೀಡಿಯೋ ನೋಡೇನಂತ ಮೊದಲು, ಅಣ್ಣ ನೀವು ನೀನು ಐಡಿ ಹೊಡಿ ಅಣ್ಣ, ನೀನು ಐಡಿ ಹೊಡಿ ಅಣ್ಣ ಅಂತ ಬಂದು ಹೊಡೆದೆ. ಫಾಲೋ ಮಾಡಿಲ್ಲ, ಆದ್ರೆ ಫಾಲೋ ಮಾಡಬೇಕಿಲ್ಲ, ನನಗೆ ಫಾಲೋ ಮಾಡೋಣ ಕುಂತಾನೆ ರಿಟರ್ನ್. ಅರೆ, ये क्या बात है? ನನಗೆ ಫಾಲೋ ಮಾಡೋಣತ್ತಿದ್ರೆ ನಾ ಹೇಳಿದೆ, ನೀ ಫಸ್ಟ್ ಈಗ ಹಿಂಗೆ ನಾ ಹೇಳಿದೆ, ಸುಳ್ಳು ಹೇಳಿದೆ, ಏನಂದ್ರೆ ಮನೆಗೆ ಬಿಟ್ಟು ಬಂದೀನಿ, ಅದು ಬಿಟ್ಟು ಬಂದೀನಿ ಅಂದ. ಅಂದ್ರೆ ಭೀ ಜಬರ್ದಸ್ತ್ ಮಾಡಿ ನಂದು ಇನ್ಸ್ಟಾಗ್ರಾಮ್ ಐಡಿ ಓಪನ್ ಮಾಡಿ ಕೇಸಿಂದು ಇದು ಲೈಕ್ ಅವು ಬರ್ತಾವಲ್ಲ, ಅದ್ರಾಗ ಹೋಗಿ ಕೇಸಿಂದು ಹಿಂಗೆ ಫಾಲೋ ಮಾಡೋಕೆ ಹೋಗ್ಲತ್ತದ. ನಾ ಇಸ್ಕಂದೆ, ಮೊಬೈಲ್ ಇಸ್ಕೊಂಡು ಹಿಂಗೆ ಯಾರು ಫಾಲೋ ಮಾಡಲ್ಲ. ಈಗ ನೀನು ನಾ ಫಾಲೋ ಮಾಡ್ತೀನಿ ಅಂತ ನೀ ಮಾಡ್ಲತ್ತಿ ಅಂದ್ರೆ ನನಗೆ ಫಾಲೋನೇ ಮಾಡಬೇಡ ಅಂದೆ ನಾನು. ನೀನು ನನ್ನ ವೀಡಿಯೋಗಳು ಇಷ್ಟಪಟ್ಟು ಕೇಸಿಂದು ನೀನು ನನಗೆ ಫಾಲೋ ಮಾಡ್ತಿ ಅಂದ್ರೆ, ಇಷ್ಟಪಟ್ಟು ಕೇಸಿಂದು ವೀಡಿಯೋ ಚಲೋ ಮಾಡ್ತಾರೆ ಅಣ್ಣ ಅಂತ ಹಂಗಿತ್ತಂದ್ರೆ ಫಾಲೋ ಮಾಡಿ, ಇಲ್ಲಾಂದ್ರೆ ಫಾಲೋ ಮಾಡಬೇಡ ಅಂತ ಅಂದ್ಬಿಟ್ಟೆ. ಮತ್ತು ಇದೇನು ಜಬರ್ದಸ್ತಿ ಇಸ್ಕೊಂಡು ಇನ್ನೂ ಇಷ್ಟೇನ. ಮತ್ತು ಇನ್ನೊಂದು ಹುಡುಗ ಹೋಗ್ಲತ್ತಿದ್ದ ಅವ್ನ ಮುಂದೆ, ಅವನಿಗೆ ಕೇಳಿದೆ, ಅವಾಗ ಕೇಳಿದೆ, ಏನಾಯ್ತು ಅಣ್ಣ, ಏನಾಯ್ತು ಅಂದ. ಅವನಿಗೆ ಹೇಳಿದೆ, ಈ ಹುಡುಗಗ ನಾ ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡ್ತೀನಿ, ನಾ ಫಾಲೋ ಮಾಡ್ಬೇಕಂತ, ನಾ ಫಾಲೋ ಮಾಡಿದ ಮ್ಯಾಗ ಆತ ಫಾಲೋ ಮಾಡ್ತಾನಂತ ನನಗೆ ಅಂತಂದೆ. ಅವ ಏನು ಅನ್ಬೇಕು ಗೊತ್ತದ? ನನ್ನ ಐಡಿ ಬಿ ನನಗೆ ಬಿ ಫಾಲೋ ಮಾಡ ಅನ್ಬೇಕು. ಅವ ಬಿ तुम भी ऐसे ಛೇ ಅಂತಂದೆ ನಾ. ಹಿಂದಿ ಹಿಂದಿ ಮಾತಾಡ್ತಿದ್ದವ ಎಲ್ಲರೂ ಹಂಗೆ ಅಂತ. ನೋಡ್ರಿ ಹೆಂಗಿರ್ತಾರೆ ಅಂದ್ರೆ. ಹಂಗಿತ್ತಂದ್ರೆ ಈಗ 90,000 ಮಂದಿ, 80,000 ಮಂದಿ ಫಾಲೋ ಮಾಡ್ತಾರೆ. ಈಗ ಹೌಸ್ ಮಂದಿ ಫಾಲೋ ಮಾಡೋಕ್ಕಾಗ್ತದ? ಈಗ ಅಲ್ಲಿ ಫಾಲೋ ಮಾಡ್ಬೋದು. ಈಗ ನಾನು ಅವ್ರಿಗೆ ಅವ್ರ ಅಕೌಂಟ್ ತಗ್ಗು ಅವ್ರ ಮುಂದೆ ಅವ್ರಿಗೆ ಖುಷಿ ಆಗ್ತದಂದು. ಈಗ ಮತ್ತೆ ಮನೆಗೆ ಬಂದು ಅನ್ಫಾಲೋ ಮಾಡ್ತೀವಲ್ಲ, ಅದು ಹೆಂಗೆ ಪಾಪ ಬೇಜಾರು ಮಾಡಿದಂಗೆ ಆಗ್ತದೆ. ಅದಕ್ಕೆ ಡೈರೆಕ್ಟ್ ಡೈರೆಕ್ಟ್ ಹಂಗೆ ಅಲ್ಲೇ ಅಂದ್ಬಿಡ್ಬೇಕು. ಫಾಲೋ ಮಾಡಿರಲಿ ಇಲ್ಲ, ಇಷ್ಟ ಆದ್ರೆ ಮಾಡಿರ್ತಾರೆ, ಇಲ್ಲ ಅಂದ್ರೆ ಇಲ್ಲ. ವ್ಲಾಗ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಯಾಕಂದ್ರೆ ಈಗ ಸ್ವಲ್ಪ ಮೊಬೈಲ್ ಬರೋ ನನ್ನ ನಾಳೆಗೆ ಬರ್ತದಂತ, ನಾಳೆಗೆ ಇಡಂದಿನಿ. ಈಗ ಬೆಳಗಾವಿಲಿಂದ ಬಸ್ಸಿಗೆ ಬರ್ತದೆ, ಈಗ ಗುಲ್ಬರ್ಗ ಬರ್ತದಂತ ಅವ್ನ ಫ್ರೆಂಡಿಗೆ ಕೊಟ್ಟಾನಂತ ಮೊಬೈಲ್ ಇಡಕ್ಕೆ, ಬಸ್ಸಿಗೆ ಇಡಕ್ಕೆ. ನಾಳೆಗೆ ಹೆಂಗನ ಮಾಡಿ ಇಡು ಅಂತಂದಿನಿ. ನಾಳೆಗೆ ಇಟ್ಟನಂದ್ರೆ ಮುಂಜಾನೆ ಇಡ್ತೀನಿ ಅಂತಂದ 100%. ಯಾಕಂದ್ರೆ ತಾನಿದ್ರೆ ಇಡ್ತಿದ್ದಿಲ್ಲ, ಅವ್ನ ಫ್ರೆಂಡಿಗೆ ಕೊಟ್ಟನಂತ. ನೋಡಮ್, ಟ್ರೈ ಮಾಡೋಣ. ನಾಳೆ ಲಾಸ್ಟ್ ಅಂದಿನ ಡೇಟ್ ಅವ್ನಿಗೆ ಇತ್ತಂದ್ರೆ ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋಕೆ ಚಲೋ ಆಗ್ತದೆ. ಈಗ ಈ ಕಡೆ ಇನ್ಸ್ಟಾಗ್ರಾಮಿಗೆ ವೀಡಿಯೋ ಎಡಿಟ್ ಮಾಡೋಕೆ ಒಂದು ಫೋನ್ ಬರ್ತದೆ, ಮತ್ತು ಬ್ಲಾಗ್ ಎಡಿಟ್ ಮಾಡೋಕೆ ಈ ಫೋನ್ ಆಗ್ತದೆ. ಎರಡು ಕಂಟಿನ್ಯೂ ಇರೋಕೆ ಬರ್ತದೆ ಹೇಗೆ? ಯಾಕಂದರೆ ಇನ್ಸ್ಟಾಗ್ರಾಮ್ದಾಗ ನೀವೇ ನೋಡ್ರಲ್ಲ, ಎಷ್ಟು 2 ವಾರ ಐತಿ, 2 ವಾರ 3 ವಾರ ಐತಿ, ವೀಡಿಯೋನೇ ಬಿಟ್ಟಿಲ್ಲ. ಇಲ್ಲಿ ವೀಡಿಯೋ ಮಾಡಿದ್ವು ಅವ, ಬಟ್ ಎಡಿಟ್ ಮಾಡೋಕ್ಕಾಗವಲ್ದು. ಎಡಿಟ್ ಮಾಡೋಕ್ಕಂದ್ರೆ ಸ್ಟೋರೇಜ್ ಸಾಲವಲ್ದು ಮೊಬೈಲ್ದು. ಅದ್ರ ಸಲುವಾಗಿ ಹೆಂಗನ್ ಶಿವ ನಾಳೆಗೆ ಬಂದ್ರೆ ಚಲೋ ಅದ. ಇಲ್ಲಿಗೆ ಜಾಸ್ತಿ ಮಾಡಿಲ್ಲ, ಯಾಕಂದ್ರೆ ಮೊಬೈಲ್ ಸ್ಟೋರೇಜ್ ಸಲುವಾಗಿ ಆಗವಲ್ದು ಮಾಡೋಕ್ಕೆ. dailyvlog ಭೀ ಏನು ಮಾಡ್ಬೇಕು ಗೊತ್ತಾಗವಲ್ದು. ಮಾಡ್ತೀನಿ, ಆದ್ರೆ ಸ್ಟೋರೇಜ್ ಒಂದು ಪ್ರಾಬ್ಲಮ್ಮು, ಅದ್ರ ಸಲುವಾಗಿ ಆಗವಲ್ದು. ವೀಡಿಯೋ ಚಾಲು ಮಾಡ್ತೀನಿ, ಸ್ಟೋರೇಜ್ ತುಂಬ್ತದೆ, ಚಾಲು ಮಾಡ್ತೀನಿ, ಸ್ಟೋರೇಜ್ ತುಂಬ್ತದೆ. ಹೆಂಗನ ಅಡ್ಜಸ್ಟ್ ಮಾಡಿ ಸ್ವಲ್ಪ ಸ್ವಲ್ಪ ಮಾಡ್ತೀನಿ.
ನಾಳೆ ಒಂದಿನ ಬಂತಂದ್ರೆ ಚಲೋ ಆಗ್ತದೆ, ಪೂರ ಕಂಟಿನ್ಯೂ ಆಗಿಬಿಡ್ತಾವೆ ಎಲ್ಲ ಕೆಲಸಗಳು, ಈಸಿ ಆಗಿಬಿಡ್ತಾವೆ. ಇದನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆಗೆ ಹೊಸ್ದಾಗಿ ಸಿಗ್ತೀನಿ. ಅಲ್ಲಿಗೆ ಒಂದು ಟಾಟಾ, ಟೇಕ್ ಕೇರ್, ಬಾಬಾ. ಎಲ್ರಿಗೂ ಶುಭರಾತ್ರಿ. ಮತ್ತು ನಾಳೆಗೆ ಹೊಸ್ದಾಗಿ ಸಿಗ್ತೀನಿ.